ಇವರು ಬಾಯಿ ಇವ್ರು ಮಾತಾಡೋದು ಏನು ರೀ ಇದು ನೋಡಿ ನೋಡೇ ನಾನು ಹೇಳಿದ್ದೆ ಇದನ್ನ ಇವ್ರಿಗೆ ಆಗತ್ತೆ ತಕ್ಕ ಶಿಕ್ಷೆ ಅಂತ ಹೇಳಿದ್ದೆ ಅದು ಆಗಿದೆ ಇವತ್ತು ಇನ್ನೂ ಬುದ್ಧಿ ಕಲೀಲಿಲ್ಲ ನನ್ನ ಮನುಷ್ಯ ಇಟೆ ಹೋಗ್ತಾನೆ ಜನರಿಂತ್ರ ದೂರ ಹೋಗ್ತಾರೆ ಎಲ್ಲರಿಂತ್ರ ದೂರ ಹೋಗ್ತಾರೆ ಭಾಳ ಜನ ಹೋಗ್ಯಾರ ನೋಡಿ ನಾವು ಭಾಳ ಜನ ನೋಡಿ ನಾವು ಎಷ್ಟು ಜನ ಹೋಗ್ಯಾರ ಹೇಳ್ತಾನೆ ಹೋಗ್ತಾರೆ ಇವರು ಹೋಗ್ತಾರೆ ಅವರು ಹೋಗ್ತಾರ ನೀನು ಹೋಗ್ತೀಯಪ್ಪ ನಿನಗೂ ಒಂದು ದಿವಸ ಮುಗಿದು ಅಂತಿಮ ಇದೆ ಅನ್ನೋದನ್ನು ಯಾರೂ ಮರಿಬಾರ್ದು ನಮಗೆ ನಮ್ಮದು ಮುಗಿತೈತಿ ಅದು ತಿಳ್ಕೊಬೇಕು ಈ ಒಬ್ಬ ಹಿರಿಯ ಜೀವಿಗೆ ಬಾಯಿಗೆ ಬಂದಂಗೆ ಒಬ್ಬ ಸಮಾಜದ ವ್ಯಕ್ತಿ ಅವನು ಸಮಾಜ ಕಟ್ಟೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಂಥವ್ರು ಅವರೆಲ್ಲ ಅಂಥವ್ರ ಬಗ್ಗೆ ಇಂಥ ಹೇಳಿಕೆಗಳನ್ನು ಕೊಡುವಂಥದ್ದು ಇವರು ಇವ್ರದ್ದು ಸಂಸ್ಕೃತಿಯೇ ಅದು ಬಿಡ್ರಿ ಇವ್ರ ಸಂಸ್ಕಾರನೇ ಅದು ಅದಕ್ಕೆ ಏನು ಮಾಡೋಕ್ಕಾಗಲ್ಲ ಇವರಿಗೆ ನಾನು ಒಂದು ಪ್ರಶ್ನೆಯನ್ನು ಕೇಳಕ್ಕೆ ಇಚ್ಛೆ ಪಡ್ತೀನಿ ನಿಮಗೆ ಯಾವುದೇ ನೈತಿಕ ಹಕ್ಕು ಈ ಸಂಘದಲ್ಲಿ ಇಲ್ಲ ಈ ಸಂಘದಲ್ಲಿ ಇಲ್ಲ ಇನ್ನೊಂದು ಸಂಘದಲ್ಲೂ ಇಲ್ಲ ಅವ್ರಂತರೂ ಇವನ್ನ ದೂರ ಹಾಂ ಇನ್ನು ಹತ್ರ ಕರೆಯೋದಲ್ಲ ಇಟ್ಬಿಟ್ರೆ ಇಲ್ಲಿ ಸುಮ್ಮನೆ ಬಂದು ನಾನೇ ಇರೋ ಅಂತ ಈ ಸಂಘಕ್ಕೆ ಏನು ಏನು ಸಹಾಯ ಮಾಡಿದೆ ನೀವು ಸ್ಪಷ್ಟಪಡಿಸ್ಲಿ ಅದು ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡೋದು ಮೊದಲಕ್ಕೆ ನಿಲ್ಲಿಸ್ಕೋ ಈ ಇನ್ನೂ ಪಾಠ ಕಲ್ತಿಲ್ಲ ಅಂದ್ರೆ ಜನ ಪಾಠ ಕಲಿಸ್ತಾರೆ ನನಗೆ ಸರಿ ಇವರು ಬಾಯಿ ಇವ್ರು ಮಾತಾಡೋದು ಏನು ರೀ ಇದು ನೋಡಿ ನೋಡೇ ನಾನು ಹೇಳಿದ್ದೆ ಇದನ್ನ ಇವ್ರಿಗೆ ಆಗತ್ತೆ ತಕ್ಕ ಶಿಕ್ಷೆ ಅಂತ ಹೇಳಿದ್ದೆ ಅದು ಆಗಿದೆ ಇವತ್ತು ಇನ್ನೂ ಬುದ್ಧಿ ಕಲಿಲ್ಲ ಅಂದ್ರೆ ಮನುಷ್ಯ ಇಟ್ಟೇ ಹೋಗ್ತಾನೆ ಜನರಿಂತ್ರ ದೂರ ಹೋಗ್ತಾರೆ ಎಲ್ಲಾರಿಂತರೂ ದೂರ ಹೋಗ್ತಾರೆ ಭಾಳ ಜನ ಹೋಗ್ಯಾರ ನೋಡಿ ನಾವು ಭಾಳ ಜನ ನೋಡಿ ನಾವು ಎಷ್ಟು ಜನ ಹೋಗ್ಯಾರ ಹೇಳ್ತಾನೆ ಹೋಗ್ತಾರೆ ಇವರು ಹೋಗ್ತಾರೆ ಅವರು ಹೋಗ್ತಾರೆ ನೀನು ಹೋಗ್ತೀಯಪ್ಪ ನಿನಗೂ ಒಂದು ದಿವಸ ಮುಗಿದು ಅಂತಿಮ ಇದೆ ಅನ್ನೋದನ್ನು ಯಾರೂ ಮರಿಬಾರ್ದು ನಮಗೆ ನಮ್ಮದು ಮುಗಿತೈತಿ ಅಂತ ತಿಳ್ಕೊಬೇಕು ಈ ಒಬ್ಬ ಹಿರಿಯ ಜೀವಿಗೆ ಬಾಯಿಗೆ ಬಂದಂಗೆ ಒಬ್ಬ ಸಮಾಜದ ವ್ಯಕ್ತಿ ಅವನು ಸಮಾಜ ಕಟ್ಟೋದ್ರಲ್ಲಿ ಪ್ರಮುಖ ಪಾತ್ರವನ್ನು ಅವರೆಲ್ಲ ಅಂಥವ್ರ ಬಗ್ಗೆ ಇಂಥ ಹೇಳಿಕೆಗಳನ್ನು ಕೊಡುವಂಥದ್ದು ಇವರು ಇವ್ರದ್ದು ಸಂಸ್ಕೃತಿಯೇ ಅದು ಬಿಡ್ರಿ ಇವ್ರ ಸಂಸ್ಕಾರನೇ ಅದು ಅದಕ್ಕೆ ಏನು ಮಾಡೋಕ್ಕಾಗಲ್ಲ ಇವರಿಗೆ ನಾನು ಒಂದು ಪ್ರಶ್ನೆಯನ್ನು ಕೇಳೋಕ್ಕೆ ಇಚ್ಛೆ ಪಡ್ತೀನಿ ನಿಮ್ಗೆ ಯಾವುದೇ ನೈತಿಕ ಹಕ್ಕು ಈ ಸಂಘದಲ್ಲಿ ಇಲ್ಲ ಈ ಸಂಘದಲ್ಲಿ ಇಲ್ಲ ಇನ್ನೊಂದು ಸಂಘದಲ್ಲೂ ಇಲ್ಲ ಅವ್ರಂತರೂ ಇವನ್ನ ದೂರ ಇಟ್ಬಿಟ್ರೆ ಆ ಇನ್ನು ಹತ್ರ ಕರೆಯೋದಲ್ಲ ದೂರ ಇಟ್ಬಿಟ್ರೆ ಇಲ್ಲಿ ಸುಮ್ಮನೆ ಬಂದು ನಾನೇ ಇರೋ ಅಂತ ಈ ಸಂಘಕ್ಕೆ ಏನು ಸಹಾಯ ಮಾಡಿದ ನೀವು ಸ್ಪಷ್ಟಪಡಿಸ್ಲಿ ಅದು ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡೋದು ಮೊದಲಕ್ಕೆ ನಿಲ್ಲಿಸ್ಕೋ ಈ ಇನ್ನೂ ಪಾಠ ಕಲ್ತಿಲ್ಲ ಅಂದ್ರೆ ಜನ ಪಾಠ ಕಲಿಸ್ತಾರೆ ನನಗೆ ಸರಿ